ಇದು Raichur ತಾಲೂಕಿನ ದೇವಸುಗೂರು ಗ್ರಾಮದ ಹತ್ತಿರವಿರುವ ಕೃಷ್ಣಾ ನದಿ ತೀರ. ಮೊನ್ನೆ ಇದ್ದಕ್ಕಿದ್ದಂತೆ ಈ ನದಿಯ ಉಳಿಕೆ ನೀರಿನಲ್ಲಿ ವಿಷ್ಣುವಿನ ವಿಗ್ರಹ ಹಾಗೂ ಶಿವಲಿಂಗ ಪತ್ತೆಯಾಗಿದೆ. ಇದೀಗ ಈ ವಿಗ್ರಹಗಳು ಯಾವ ಕಾಲದ್ದು, ಹೇಗೆ ನದಿಯಲ್ಲಿ ಬಂದಿತ್ತು ಇತ್ಯಾದಿ ಕುತೂಹಲದ ಬೆನ್ನು ಹತ್ತಿದ್ದಾರೆ ಆರ್ಕಿಯಾಲಜಿ ಇಲಾಖೆ ಅಧಿಕಾರಿಗಳು. ದೊರಕಿರುವ ವಿಗ್ರಹಗಳನ್ನ ಶುದ್ಧಗೊಳಿಸಿದ ಬಳಿಕ ಮೂರ್ತಿಗಳನ್ನ ಗ್ರಾಮಕ್ಕೆ ತಂದಿಡಲಾಗಿದೆ. ಕೃಷ್ಣಾ ನದಿಗೆ ಅಡ್ಡಲಾಗಿ ಸೇತುವೆಯ ಕಾಮಗಾರಿ ನಡೆಯುತ್ತಿದೆ. ಈ ವೇಳೆ ಕೃಷ್ಣಾ ನದಿ ಪಾತ್ರದಲ್ಲಿ ಶಂಖ, ಚಕ್ರ ಹಿಡಿದಿರುವ ವಿಷ್ಣುಮೂರ್ತಿ ಹಾಗೂ ಶಿವಲಿಂಗ ಪತ್ತೆಯಾಗಿದೆ. ಈ ವಿಗ್ರಹಗಳು ಹನ್ನೊಂದನೇ ಶತಮಾನದ ಪುರಾತನ ಕಾಲದ ಕೆತ್ತನೆ ಅಂತ ಹೇಳಲಾಗ್ತಿದೆ. ವಿಗ್ರಹಗಳು ಮುಪ್ಪಾಗಿರೋ ಕಾರಣ ನದಿಗೆ ಎಸೆಯಲಾಗಿದೆ ಎಂದು ಪ್ರಾಥಮಿಕ ಮಾಹಿತಿ ದೊರಕಿದೆ. ಅತ್ತ ಮೂರ್ತಿಗಳು ನಮ್ಮ ರಾಜ್ಯಕ್ಕೆ ಸೇರಿದ್ದು ಎಂದು ತೆಲಂಗಾಣ ತಕರಾರು ತೆಗೆದಿದ್ದು, ಎರಡು ರಾಜ್ಯಗಳ ಭಕ್ತರ ನಡುವೆ ಇದೀಗ ಪೈಪೋಟಿ ಶುರುವಾಗಿದೆ. ವಿಗ್ರಹಗಳು ನದಿಯಲ್ಲಿ ತೇಲಿಕೊಂಡು ಬಂದಿದೆ, ಅವು ನಮ್ಮ ರಾಜ್ಯಕ್ಕೆ ಸೇರಿದ್ದು ಅಂತಿದ್ದಾರೆ. ಇನ್ನು Raichur ನ ಇತಿಹಾಸ ತಜ್ಞರು ಇದು ಆದಿಲ್ ಶಾಹಿ ಸುಲ್ತಾನರ ದಾಳಿಗೆ ಒಳಗಾದ ಸಂದರ್ಭದಲ್ಲಿ ವಿಗ್ರಹಗಳನ್ನ ನೀರಿಗೆ ಎಸೆದಿರಬಹುದು ಅಂತಿದ್ದಾರೆ. ಅಂದ ಹಾಗೆ Raichur ಸುಮಾರು ನೂರ ಅರವತ್ತ್ ಮೂರು ಬಾರಿ ಮುಸ್ಲಿಂ ದೊರೆಗಳ ದಾಳಿಗೆ ಒಳಗಾಗಿದೆ. ದೋ ಅಬ್ ಪ್ರದೇಶವಾದ ಕಾರಣ ಇದನ್ನ ವಶಪಡಿಸಿಕೊಳ್ಳೋಕೆ ಸಾಕಷ್ಟು ಮುಸ್ಲಿಂ ದೊರೆಗಳು ಪ್ರಯತ್ನ ಮಾಡಿದ್ರು ಅಂತ ಹೇಳಲಾಗ್ತಿದೆ.
ಇದೇನು ದೇವಸೂಗೂರಿನ ಕೃಷ್ಣಾ ಸೇತುವೆ ನೂತನವಾಗಿ ಏನು ಸೇತುವೆ ನಿರ್ಮಾಣ ಆಗ್ತಿದೆ, ಆ ನಿರ್ಮಾಣ ಜಾಗದಲ್ಲಿ ನಮಗೆ ಹತ್ತು ಶಿಲೆಗಳು, ಅಂದರೆ ಹಳೆಯ ಕಾಲಿನ ರಾಷ್ಟ್ರಕೂಟದ ಒಂದು ಕಾಲ ಆಗಿರ್ಬೋದು ಅಥವಾ ಹನ್ನೊಂದನೇ ಶತಮಾನದ ಕಾಲ ಆಗಿರ್ಬೋದು, ಹಳೆಯ ಕಾಲದ ಶಿಲೆಗಳನ್ನು ದೊರೆತಿವೆ. ಅದರಲ್ಲಿ ಲಿಂಗ ಇದೆ, ಮತ್ತೊಂದು ಓ, ಆ, ಆ, ಇವ್- ಆ, ಮತ್ತೊಂದು ನಮ್ಮ ಇವರಿಗೆ ಆ, ವಿಷ್ಣುವಿನ ದ ದಶಾವತಾರವುಳ್ಳ ಒಂದು ಮೂರ್ತಿ ಏನಿದೆ ಅದು ಉತ್ತಮವಾಗಿ ಚೆನ್ನಾಗಿ ಇದೆ. ಅದು ಅಯೋಧ್ಯೆಯಲ್ಲಿ ಶ್ರೀರಾಮನಿಗೆ ಹೋಲುವ ಹಾಗೆ ವಿಷ್ಣುವಿನ ಆ, ಮೂರ್ತಿ ಇದೆ. ಹಾಗಾಗಿ ಅದನ್ನು ನಾವು ನಮ್ಮ ಹುಡುಗರೆಲ್ಲ ಸೇರಿಕೇಸಿ ಅದನ್ನು ದೇವಸ್ಥಾನಕ್ಕೆ ತೊಗೊಂಡ್ಕೊಂಡು ಬಂದು ಇಟ್ಟಿದ್ದೀವಿ. ಅದನ್ನು ಕೆ ನಿನ್ನೆ ಕೆಲವು ಆ, ಬೇರೆ ರಾಜ್ಯದವರ ಹುಡುಗರು ಬಂದು ಅದನ್ನು ನೋಡಿಕೇಸಿ ಹೋಗಿದ್ದಾರೆ. ಆದರೆ ಅವ್ರು ತೆಗೆದುಕೊಂಡು ಹೋಗ್ತೀನಿ ಅಂತೇನು ಹೇಳಿಲ್ಲ. ಆದರೆ ನಾವು ಇದಕ್ಕೆ ನಮ್ಮ ದೇವಸ್ಥಾನದಲ್ಲಿ ಇಟ್ಟು ಇದನ್ನು ಪೂಜೆ ಪುನಸ್ಕಾರ ಮಾಡ್ಬೇಕಂತೇಳಿ ನಮ್ಮ ದೇವಸುಗೂರಿನಲ್ಲಿ ಎಲ್ಲರೂ ಇದನ್ನು ನಿರ್ಧಾರ ಮಾಡಿದ್ದೇವೆ.
ನಿಮ್ಮ ಹೆಸರು?
ಆನಂದ್ ಕುಮಾರ್.
ಅತ್ತ ಅದು ಯಾವಾಗ ಕೃಷ್ಣ ನದಿ ತಟದಲ್ಲಿ ದೇವರ ದರ್ಶನವಾಯಿತೋ ನೆರೆ ರಾಜ್ಯ ತೆಲಂಗಾಣ ತಕರಾರು ತೆಗೆದಿದೆ. ಈ ವಿಗ್ರಹಗಳು ನಮ್ಮ ರಾಜ್ಯಕ್ಕೆ ಸೇರಿದ ಮೂರ್ತಿಗಳು ಅಂತ ತೆಲಂಗಾಣ ಭಕ್ತರು ಖ್ಯಾತಿ ತೆಗೆದಿದ್ದು, ಎರಡು ರಾಜ್ಯಗಳ ಮಧ್ಯೆ ಪೈಪೋಟಿ ಶುರುವಾದಂತೆ ಕಾಣ್ತಿದೆ. ಅಯೋಧ್ಯೆಯ ರಾಮ ಮಂದಿರದಲ್ಲಿ ಬಾಲರಾಮ ವಿರಾಜಮಾನನಾಗಿದ್ದಾನೆ. ಇದೇ ಹೊತ್ತಲ್ಲಿ ವಿಷ್ಣುವಿನ ಮೂರ್ತಿ ಪತ್ತೆಯಾಗಿರೋದು ಭಕ್ತರಿಗೆ ಖುಷಿ ತಂದಿದೆ.
Bureau report, Freedom T V, Bengaluru.